ಏನು ಅನಿಸ್ತದೆ ನಿಮಗೆ?
ಭಾಳ ಖುಷಿ ಅಂತ ಸರ್. ಯಾಕೆಂದರೆ ನಮ್ಮ ಆನೆ ಮಾವುತ ಪದಕಗಳು ಇದುವರೆಗೆ ಯಾವುದು ಸಿಕ್ಕಿಲ್ಲ. ಆನಂತರ ಇವಾಗ ಪದಕಗಳೆಲ್ಲ ಸಿಕ್ಕಿದೆ ಅಂತ ಹೇಳೋಕ್ಕೆ ಭಾಳ ಖುಷಿ ಅಂತದೆ. ಮತ್ತು ಬೇರೆ ಬೇರೆ ಜಾಗದಲ್ಲಿ ಹೋಗಿ ಹುಲಿ ಆಗಿರಲಿ, ಆನೆ ಆಗಿರಲಿ, ಇವೆಲ್ಲ ಜಾಸ್ತಿ ಕಾರ್ಯಾಚರಣೆ ಮಾಡೋದಕ್ಕೋಸ್ಕರ ಅಭಿಮನ್ಯುನಿಗಾಗಿ ಸರ್ಕಾರದಿಂದ ಒಂದು ನೇಮಕ ಮಾಡಿಕೊಟ್ಟದಕ್ಕೆ ಒಂದು ತುಂಬ ಖುಷಿ ಅಂತ ಅನ್ನಿಸ್ತಾ ಇದೆ ಸರ್.
ನಿಮ್ಗೆ ಇಷ್ಟು ವರ್ಷದ ನಂತರ ನಿಮಗೆ ಪದಕ ಸಿಗ್ತಿರೋದು, ಅದು ಮುಖ್ಯಮಂತ್ರಿಗಳಿಂದ ಪಡ್ಕೊಂಡಿದ್ದೀರಾ, ಹೆಂಗಿತ್ತು ನಿಮಗೆ ಅನುಭವ ಹೋಗಿದ್ದು?
ಅಂದರೂ ಕರ್ನಾಟಕ ಮುಖ್ಯಮಂತ್ರಿ ಅನ್ನೊಂದು ಪಡ್ಕೊಳ್ಳೋದು ಒಂದು ಭಾಳ ದೊಡ್ಡ ಅವಕಾಶ ಅಲ್ಲ ಸರ್. ಎಲ್ಲರಿಗೆ ಅವಕಾಶ ಸಿಕ್ಕೋದಿಲ್ಲ. ಅಂದರೆ ಆನೆ ಮಾವುತ ಕಬಡ್ಡಿಗಳಿಗೆ ಇದುವರೆಗೆ ಅವಕಾಶಗಳು ಸಿಕ್ಕಿಲ್ಲ. ಅಂದರೆ ಈಗ ಅದೊಂದು ಅವಕಾಶ ಸಿಕ್ಕಿದೆ ಅಂತ ಎಲ್ಲರೂ ನಮ್ಮ ಅರಣ್ಯ ಇಲಾಖೆ ಇದಕ್ಕೆ ಮಾಡಿಕೊಟ್ಟಿದ್ದಕ್ಕೆ ಒಂದು ಒಳ್ಳೆಯ ಅವಕಾಶನ ಮಾಡಿಕೊಟ್ಟಿದ್ದಕ್ಕೆ ಒಂದು ಒಳ್ಳೆಯ ಧನ್ಯವಾದಗಳನ್ನ ಹೇಳ್ತಿದ್ದೀನಿ ಸರ್.
ಎಷ್ಟು ವರ್ಷದಿಂದ?
ನಾನೊಂದು 25 ವರ್ಷದಿಂದ ಕೆಲಸ ಮಾಡ್ತಾಯಿದ್ದೀನಿ. ಅರಣ್ಯ ಇಲಾಖೆಯಲ್ಲಿ ಒಂದು 25 ವರ್ಷ ಕೆಲಸ ಮಾಡ್ಕೊಂಡು ಬರ್ತಾಯಿದ್ದೀನಿ.
ಖುಷಿ ಇದೆಯಾ ಸಿಕ್ಕಿದ್ದು?
ಭಾಳ ಖುಷಿ ಆಯ್ತು ಸರ್. ಮುಂದ್ಗಡೆ ಇರೋ ಮಾತುಗಳಿಗೆಲ್ಲ ಎಲ್ಲರಿಗೆ ಸಿಕ್ಕಲಿ ಅಂತ ಆಚರಿಸ್ತೀನಿ ಅಷ್ಟೇ.
ಸರ್, ಈಗ ಮಾವುತರಿಗೆ ಮುಖ್ಯಮಂತ್ರಿ ಪದಕ ಸಿಕ್ಕಿದೆ, ನಿಮಗೆ ಏನು?
ಹೌದು, ವನ್ಯಜೀವಿ ಸಂರಕ್ಷಣೆಯಲ್ಲಿ ನಮ್ಮ ಅಭಿಮನ್ಯು ಮಾವುತ ವಸಂತಿಗೆ ಮುಖ್ಯಮಂತ್ರಿ ಪದಕ ಸಿಗುತ್ತೆ. ಯಾರು ಅತ್ಯುತ್ತಮ ಸಾಧನೆ ಮಾಡ್ತಾರೆ, ಅಂದರೆ ಬೇರೆ ಬೇರೆ ಕ್ಷೇತ್ರಗಳಲ್ಲಿ ಅತ್ಯುನ್ನತ ಸಾಧನೆಯನ್ನು ಮಾಡಿರುವಂಥವ್ರಿಗೆ ಈ ಪದಕನ ನೀಡ್ತಾರೆ. ಹಾಗೆ ನಮ್ಮ ವಸಂತನಿಗೆ ಆನೆ ಇದರಲ್ಲಿ ಸಂರಕ್ಷಣೆ, ವನ್ಯಜೀವಿ ಸಂರಕ್ಷಣೆಯಲ್ಲಿ ಆ ಕ್ಷೇತ್ರದಲ್ಲಿ ನೀಡಿದ್ದಾರೆ. ಯಾಕೆ ಅಂತಂದರೆ, ಸೊ ಒಂದು ಆನೆನ ಪಳಗಿಸಿ ಅದರ ಆತ್ಮಸ್ಥೈರ್ಯವನ್ನು ಹೆಚ್ಚಿಸಿ ಅದು ಎಲ್ಲ ಆಪ್ರೇಷನ್ ಸುಮಾರು 150ಕ್ಕೂ ಹೆಚ್ಚು ಇದು ಏನು ಆನೆಗಳ ಕ್ಯಾಪ್ಚರ್ ಇದರಲ್ಲಿ ಭಾಗವಹಿಸಿದೆ. ಇವನ್ ನಮ್ಮ ಸ್ಟೇಟಲ್ಲ, ಬೇರೆ ಸ್ಟೇಟಲ್ಲಿ ಕೂಡ ಹೋಗಿ ಆ ಕ್ಯಾಪ್ಚರ್ ಆಪ್ರೇಷನ್ನ ಮಾಡಿ ಯಶಸ್ವಿಯಾಗಿ ಕಾರ್ಯಾಚರಣೆ ಮುಗಿಸ್ಬಿಟ್ಟು ಬಂದಿದೆ. ಹಾಗಾಗಿ ಮತ್ತು 50ಕ್ಕೂ ಹೆಚ್ಚು ಹುಲಿಗಳ ಕಾರ್ಯಾಚರಣೆ ಮಾಡಿದ್ದಾನೆ. ಇದಕ್ಕೆಲ್ಲ ಕಾರಣ ಬರೀ ಆನೆ ಒಂದು ಚೆನ್ನಾಗಿದ್ರೆ ಆಗೋದಿಲ್ಲ, ಆನೆ ಮಾವುತನೂ ಅದಕ್ಕೆ ಅದೇ ಲೆವೆಲ್ಗೆ ಕಾನ್ಫಿಡೆನ್ಸ್ ಕೊಟ್ಬಿಟ್ಟು ಅದನ್ನು ಇದು ಕಾರ್ಯಾಚರಣೆಯಲ್ಲಿ ಉಪಯೋಗಿಸಬೇಕಾಗತ್ತೆ. ಆ ಆತ್ಮಸ್ಥೈರ್ಯ ಅವನಿಗೂ ಇರೋದ್ರಿಂದ, ಅವನು ಕೂಡ ಅದರ ಕಾಂಟ್ರಿಬ್ಯೂಷನ್ ಅದು 50% ಇರೋದ್ರಿಂದ, ಸೊ ಅವನಿಗೆ ಇದನ್ನು ಸಾಧನೆಯನ್ನು ಗುರುತಿಸಿ ಮುಖ್ಯಮಂತ್ರಿ ಪದಕ ನೀಡಿದೆ. ಸೊ ಇದು ಒಂದು ಥರ ನಮಗೆ ಇಲಾಖೆಗೂ ಹೆಮ್ಮೆ ಮತ್ತು ನಮ್ಮ ಸರ್ಕಾರಕ್ಕೂ, ಕರ್ನಾಟಕ ಸರ್ಕಾರಕ್ಕೂ ಹೆಮ್ಮೆನೇ.
ಈಗ ಇವರು ವಸಂತ ಅವರು ಬರ್ತಿರೋದು ಆ ಥರ ಒಂದು ಪಡ್ಕೋಬೇಕು ಅನ್ನೋದು.
ಹೌದು, they get ಇನ್ಸ್ಪೈರ್ಡ್. ಏನಂತಂದರೆ ಇವರಿಂದ ಅವ್ರಿಗೆ ಎಲ್ಲರಿಗೆ ಸ್ಫೂರ್ತಿ ಸಿಕ್ಕಿದೆ. ಅವರು ಕೂಡ ಒಳ್ಳೆ ಕೆಲಸ ಮಾಡೋಕ್ಕೆ ಮುಂದೆ ಬರ್ತಾರೆ. ಅವ್ರ ಆನೆನೂ ಕೂಡ ಅದೇ ರೀತಿ ಪಳಗಿಸ್ತಾರೆ, ಅದೇ ರೀತಿ ಅದಕ್ಕೆ ಕಮಾಂಡ್ ಕೊಟ್ಬಿಟ್ಟು ಒಳ್ಳೆ ಕೆಲಸನ ಮಾಡಿಸ್ತಾರೆ.
ನಾಳೆ ಎರಡನೇ ತಂಡದ ಬರ್ತಾ ಇದ್ದೀರಾ ಸರ್? ಇವಾಗ ಯಾವ್ಯಾವ ಆನೆಗಳು ಬರ್ತಾ ಇದ್ದಾವೆ?
ನಾಳೆ ಎರಡನೇ ತಂಡದ ಆನೆಗಳು ಬರ್ತಾ ಇದ್ದಾವೆ. 5, ಪ್ರಶಾಂತ, ಮಹೇಂದ್ರ, ಸುಗ್ರೀವ, ಹಿರಣ್ಯ, ಲಕ್ಷ್ಮಿ, ಈ 5 ಆನೆಗಳು ನಾಳೆ 3 ಗಂಟೆಗೆ ಇಲ್ಲಿ ಬರ್ತಾ ಇದ್ದಾವೆ, ಅರಮನೆಗೆ ಬರ್ತಾ ಇದ್ದಾವೆ.
ಅರಣ್ಯ ಇಲಾಖೆಗೆ ಬರುತ್ತೆ ಡೈರೆಕ್ಟ್?
ಇಲ್ಲ, ಡೈರೆಕ್ಟ್ ಪ್ಯಾಲೇಸ್ಗೆ ಬರುತ್ತೆ.
ಡೈರೆಕ್ಟ್ ಇದೇ ಮೊದಲನೇ ಬಾರಿ ಅಲ್ವಾ ಸರ್ ಒಬ್ಬರು ಮಾವುತರಿಗೆ ಮುಖ್ಯಮಂತ್ರಿ ಪದಕ ಸಿಕ್ಕಿರೋದು?
ಹೌದು. ಹೌದೌದು, ಖಂಡಿತ ಹೌದು, ಇದೇ ಮೊದಲನೇ ಬಾರಿಗೆ. ಹಾಗಾಗಿ ಈಗ <clears throat> ಮುಂಚೆ ಎಲ್ಲ ಪರ್ಮನೆಂಟ್ ಇರಲಿಲ್ಲ ಮಾವುತ ಕಾವಡಿಗ್ಸ್, ಈಗೆಲ್ಲ ಕೂಡ ಅವರು they are employees of the Karnataka ಸರ್ಕಾರದ್ದು. ಹಾಗಾಗಿ ಸೊ ಅವರಿಗೂ ಕೂಡ ಇದು ಪದಕಕ್ಕೆ ಅರ್ಹರಿದ್ದಾರೆ.
ಏನು ಹೇಳ್ತೀರಾ ಸರ್ ವಸಂತ್ ಅವ್ರಿಗೆ?
ನಾನು ಇದು ವಸಂತನ ದಸರಾ ಅಷ್ಟೇ ಅಲ್ಲ, ಮುಂಚೆ ನಾನು ಕಾರ್ಯಾಚರಣೆ ನಾನು ಹಾಸನಲ್ಲಿ ಕೆಲಸ ಮಾಡುವಾಗ ಆನೆ ಕ್ಯಾಪ್ಚರಿಂಗ್ ಟೈಮಲ್ಲಿ ಕೂಡ ಬರ್ತಾಯಿದ್ರು. ಸೊ ಅಭಿಮನ್ಯು ವಸಂತ ಇದ್ದಾನೆ ಅಂತಂದರೆ ನಮಗೊಂದು ಕಾನ್ಫಿಡೆನ್ಸು, ಇವತ್ತು ಹಾಗೇ ಆಗುತ್ತೆ ಕ್ಯಾಪ್ಚರು, ಇವತ್ತು ಸಿಕ್ಕೇ ಸಿಗುತ್ತೆ ಆನೆ, ಮತ್ತು ಅವ್ನು ಹಿಡಿತಾನೆ, ಅದನ್ನು ಹೊಡಿತಾನೆ, ಕಾಡಿಗೆ ಹಾಕ್ತಾನೆ ಅನ್ನೋದೇ ಕಾನ್ಫಿಡೆನ್ಸ್. ಅದೇ ಥರನೇ ಮಾಡಿಸ್ತಿದ್ದು.
ಈಗ ಒಂಥರ ಅಭಿಮನ್ಯುಗೆ ಸಿಕ್ದಂಗೆ ಅದು ಪದಕ.
ಹೌದೌದು, it's like ಅಭಿಮನ್ಯುನೇ. ವಸಂತ ಬೇರೆ ಅಲ್ಲ, ಅಭಿಮನ್ಯು ಬೇರೆ ಅಲ್ಲ. They are ಅವರು ಇಬ್ಬರದ್ದು ಆ ಥರ ಬಾಂಧವ್ಯ ಬೆಳೆಸದಿರೋದಕ್ಕೆ ಆ ಥರ ಒಳ್ಳೆ ವರ್ಕ್ಗಳಾಗಕ್ಕೆ ಸಾಧ್ಯ. ಅದೇ ರೀತಿಯೇ ಅವನಿಗೆ ಸಿಕ್ಕಂಗೆ ಅರ್ಥ ಅದು.
ಈ ಮೂಲಕ ಮಾವುತರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ಎಲ್ಲ ಮಾವುತರು ಚೆನ್ನಾಗಿ ತಮ್ಮ ಆನೆಯನ್ನು ಪಳಗಿಸಿ, ಸೊ ಅವರ ನಿಮ್ಮ ಕಮಾಂಡ್ಸನ್ನು ಇದು ನೀಟಾಗಿ ಕೇಳೋಂಗಿರಬೇಕು. ಅದಕ್ಕೂ ಆತ್ಮಸ್ಥೈರ್ಯ ತುಂಬಿ ಅದು ಕೂಡ ಒಳ್ಳೆ ರೀತಿ ಕೆಲಸ ಮಾಡೋಂಗಾಗಲಿ ಅಂತ. Thank you.
Thank you sir.